ಮೊದಲನೇದಾಗಿ, ನಿಮ್ಮ ಜೀವನದಲ್ಲಿ ನಿಮಗೆ ನಿಮ್ಮ ಮೇಲೆ ಆತ್ಮವಿಶ್ವಾಸ, ಭರವಸೆ, ನಂಬಿಕೆ ಇರಬೇಕು. ಅದು ಯಾಕೆ ಹೇಳ್ತೀನಿ? ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕಾದ್ರೆ ನೀವು ನಿಮ್ಮ ಮೇಲೆ ಭರವಸೆಯನ್ನು ಇಟ್ಕೋಬೇಕು. You should have belief in yourself. ನಾನು ಅರ್ಹನು, ನಾನು ಯಾವುದೇ ಒಂದು ಗುರಿಯನ್ನ ಮುಟ್ಟಲಿಕ್ಕೆ, ಸಾಧನೆ ಮಾಡಲಿಕ್ಕೆ ಅರ್ಹನು ಅನ್ನುವ ಧೈರ್ಯ ಮತ್ತು ಭರವಸೆ ನಿಮ್ಮಲ್ಲಿ ಬರಬೇಕು. ಬಹಳಷ್ಟು ತಜ್ಞರು ಹೇಳಿದ್ದಾರೆ. ಚಾರ್ಲ್ಸ್ ಡುಹಿಗ್ ಅಂತ ಒಬ್ಬ ಖ್ಯಾತ ಪುಸ್ತಕಗಾರರ, ಅವನೇನು ಹೇಳ್ತಾನೆ ಅವನ ಬುಕ್ ಅಟಾಮಿಕ್ ಹ್ಯಾಬಿಟ್ಸ್ ಅಲ್ಲಿ, "Habits are non destructible. Habits once formed cannot be destroyed." ಒಂದ್ಸತಿ ಯಾವುದೋ ಒಂದು ರೂಢಿ ಒಂದು ನಿಮ್ಮ ಜೀವನದಲ್ಲಿ ಬಂದರೆ ಅದನ್ನ ವಿನಾಶಗೊಳಿಸೋದು ಸಾಧ್ಯವಿಲ್ಲ ಮನುಷ್ಯರ ಕೈಯಲ್ಲಿ. ಮತ್ತೆ ಹ್ಯಾಬಿಟ್ಸ್ ಎಂತದ್ದಂದ್ರೆ ತಂತಾನೆ ಆಟೋಮ್ಯಾಟಿಕ್ ಆಗಿ ರನ್ ಆಗ್ತವೆ, ಯೋಚನೆ ಮಾಡೋದು ಬೇಕಾಗಿಲ್ಲ. ನನಗೆ ಯಾವುದೋ ಒಂದು ಕೆಲಸ ಮಾಡುವ ಒಂದು ರೂಢಿ ಇದ್ರೆ ನಾನು ಯೋಚನೆ ಮಾಡುವಂಗಿಲ್ಲ, ತಂತಾನೆ ಆಗುತ್ತೆ, ಅದು ಆಟೋಮ್ಯಾಟಿಕ್ ಆಗುತ್ತೆ. ಅವನು ಹೇಳ್ತಾನೆ, ಇಂಥವಿದ್ದಾಗ ಒಳ್ಳೆ ಹ್ಯಾಬಿಟ್ಸ್ ಬೆಳೆಸ್ಕೋಬೇಕು, ಒಳ್ಳೆ ರೂಢಿಗಳನ್ನ ಬೆಳೆಸ್ಕೋಬೇಕು, ಹವ್ಯಾಸಗಳನ್ನ ಬೆಳೆಸ್ಕೋಬೇಕು. ಅದರಲ್ಲಿ ಅತ್ಯುತ್ತಮವಾದ ಹವ್ಯಾಸ ಯಾವುದಂದ್ರೆ, ಅತ್ಯುತ್ತಮವಾದ ಒಂದು ಹ್ಯಾಬಿಟ್ ಯಾವುದಂದ್ರೆ ಸೆಲ್ಫ್ ಬಿಲೀಫ್. ಅದೇ ಹೇಗೆ ಹ್ಯಾಬಿಟ್ ಆಯಿತು? ಸೆಲ್ಫ್ ಬಿಲೀಫ್ ಇದ್ದಾಗ ಎಂಥ ಒಂದು ಬಾಧನೆ ಬಂದಾಗ ಅದರ ಎದುರು ನಿಂತ್ಕೊಂಡು ನಾನು ಇದನ್ನ ಫೇಸ್ ಮಾಡ್ತೇನೆ, ಎಷ್ಟು ಕಷ್ಟಕರ ಸಂಗತಿ ಇದ್ರೆ ನಾನು ಇದನ್ನ ನಿಂತ್ಕೊಂಡು ಫೇಸ್ ಮಾಡ್ತೇನೆ, ಕತ್ಲಾಗ್ಲಿ, ಯಾವುದೋ ಒಂದು ಅಡಚಣೆ ಬರಲಿ, ನಾನು ಎದ್ದು ನಿಂತು ಅದನ್ನ ಫೇಸ್ ಮಾಡ್ತೀನಿ, ಎದುರು ನಿಂತು ನಾನು ಫೇಸ್ ಮಾಡ್ತೀನಿ ಅನ್ನುವ ಒಂದು ಶಕ್ತಿ ನಿಮ್ಮಲ್ಲಿ ರೂಢಿಗತವಾಗಿ ಆಟೋಮೆಟಿಕ್ ಆಗಿ ಬಂದ್ರೆ ತುಂಬಾ ಯೋಧರ ಥರ ನೀವು ವಿದ್ಯಾಭ್ಯಾಸ ಮಾಡಿಕೊಂಡು ದೇಶದ ಬೆಳವಣಿಗೆಗೆ ಒಂದು ಪಾಲ್ಗುಣವನ್ನು ನೀವು ನೀಡ್ತೀರಿ ಅಂತ ನಾನು ನಿಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. That is the first ability and quality that you should have, self belief. ಆಯಿತು. ಕೆಲವೊಮ್ಮೆ ಬಿಲೀಫ್ ಬಂದಾಗ, ತುಂಬ ಆತ್ಮವಿಶ್ವಾಸ ಹೆಚ್ಚಿಗಾದಾಗ ಅಹಂಕಾರ ಸಹಜವಾಗಿ ಬರುತ್ತೆ. ನಾನು, ನನ್ನದು, ನನ್ನಿಂದ. ಯಾವ ಥರ ಮಾತಾಡ್ತಾನೆ ಅಂತಂದ್ರೆ, ಈ ನಿಸರ್ಗ ಅವನೇ ಸೃಷ್ಟಿಸಿರುವವನು ಅಂತಾನೆ.
ಅಹಂಕಾರ ಬರಬಾರ್ದಾದ್ರೆ ನಾನು ಹೇಳಿದೆ ಅಲ್ಲ, ವಿದ್ಯಾಭ್ಯಾಸದಿಂದ ನಿಮ್ಮ ಹೃದಯ, ನಾಲಿಗೆ, ನಿಮ್ಮ ಬೌದ್ಧಿಕತೆ ಮೆತ್ತಿಗಾಗಬೇಕು, ಲೈಕ್ ಅ ವೂಲ್. ಸೂಫಿ ಶಾಸ್ತ್ರದಲ್ಲಿ ಹೇಳ್ತಾರಲ್ಲ, ಹೃದಯ ಮೆತ್ತಿಗಾಗಿ ಒಳ್ಳೆ ಮಾತುಗಳನ್ನ, ಒಳ್ಳೆ ಜೀವನ ನಮ್ಮಿಂದ ಜನರಿಗೆ ಸಹಾಯ ಆಗುವ ಥರ ಒಂದು ನಮ್ಮ ಹೃದಯ ಪರಿವರ್ತನೆ ಆಗಬೇಕು. ಅದು ಆಗ್ಬೇಕಾದ್ರೆ ಹ್ಯುಮಿಲಿಟಿ ಅಂತೀವಿ ಅದನ್ನು. It's a very beautiful skill. ಯಾಕಂದ್ರೆ ಒಂದ್ಸತಿ ಯಾವುದೋ ಒಂದು ಕೆಲಸ ಕಾರ್ಯದಲ್ಲಿ ನಾನು ಯಶಸ್ವಿನಾಗಿ ನಂತರ ಏನಾಗ್ತೀನಿ, ಅಹಂಕಾರದಲ್ಲಿ ಇದ್ರೆ ನೆಕ್ಸ್ಟ್ ಸ್ಟೆಪ್ ನನಗೆ ಮುಂದೆ ಹೋಗೋಕ್ಕಾಗಲ್ಲ. ಆಯ್ತಪ್ಪ, ನಾನು ಸಾಧನೆ ಮಾಡಿದೆ, ಆಯ್ತಪ್ಪ, ನನ್ನಿಂದ 10th ಆಯಿತು, ಆಯ್ತಪ್ಪ, ನನ್ನಿಂದ 12th ಆಯಿತು, ನಾನು ಪ್ರೊಫೆಷನಲ್ ಡಿಗ್ರಿ ಮುಗಿಸ್ದೆ, ಜಾಬ್ ಸಿಕ್ತು. ಒಂಥರ ನಮ್ಮ ಜೀವನದಲ್ಲಿ ಒಂಥರ ಸ್ಥಗಿತವಾಗಿರುವ ಒಂದು ಪರಿಸ್ಥಿತಿ ಬರುತ್ತೆ. ಅಹಂಕಾರ, ನಾನು ನನ್ನದು ಅಂತ ಒಂದು ನಿಮ್ಮಲ್ಲಿ ಒಂದು ಗುಣ ಬಂದರೆ, ಸೊ ಅದರ ಎದುರಾಗಿ ನಿಮ್ಮ ಒಂದು ಜೀವನದಲ್ಲಿ ನೀವು ಹಂಬಲ್ ಆಗಿ ಇರಬೇಕು ಅಂತ ನಾನು ನಿಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೇನು, ಸೆಲ್ಫ್ ಕಾನ್ಫಿಡೆನ್ಸ್, ಸೆಲ್ಫ್ ಬಿಲೀಫ್ ಆಯಿತು. ಯಶಸ್ಸು ಬಂದಾಗ ಹೇಗೆ ವರ್ತನೆ ಮಾಡಬೇಕು ಅನ್ನೋ ಗುಣ ಬಂತು. ಮೂರನೇ ಗುಣ ಬಹಳಷ್ಟು ನಮ್ಮ ದೇಶದ ದಾರ್ಶನಿಕ ಶಾಸ್ತ್ರದಲ್ಲೂ ಹೇಳ್ತಾರೆ, ಶೂನ್ಯತೆ ಕೂಡ, ಶೂನ್ಯತೆ ಕಡೆ ನಾವು ನಮ್ಮ ಜೀವನ ಕರ್ಕೊಂಡು ಹೋಗ್ಬೇಕಾದ್ರೆ ನಾವು ಒಂಥರ ನಿರ್ವಾಣ, ನಮಗೆ ಮುಕ್ತಿ ಮತ್ತು ಫನ ಆಗ್ಬೇಕಾಗಿರುವ ಒಂದು ಹಂತಕ್ಕೆ ಹೋಗ್ಬೇಕಾದ್ರೆ ನಮ್ಮ ದೈಹಿಕತೆ, ನಮ್ಮ ವಿಚಾರತೆ ದೇವ್ರ ಹತ್ರ ಅವನ ಜೊತೆಗೆ ಒಗ್ಗೂಡು ಆಗ್ಬೇಕಾದ್ರೆ ನಮಗೆ ಬೇಕಾಗಿರುವುದು ಫೋಕಸ್. ಅದನ್ನು ನಾವು ಪ್ರಾರ್ಥನೆಯಲ್ಲಿ, ಯೋಗದಲ್ಲಿ, ನಮಾಜಲ್ಲಿ ಕಂಡುಹಿಡಿಲಿಕ್ಕೆ ಪ್ರಯತ್ನ ಪಡ್ತೀವಿ. ಎಲ್ಲ ಡಿಸ್ಟ್ರಾಕ್ಷನ್ಸ್ ನಿಮ್ಮ ಜೀವನದಿಂದ ದೂರ ಹೋಗಬೇಕು. ಡಿಸ್ಟ್ರಾಕ್ಷನ್ಸ್ ದೂರ ಹೋದ್ರೆ ಗುರಿ ನಿಮ್ಮ ಮುಂದೆ ಯಾವ ರೀತಿ ಒಂದು ಮರ ಮೇಲೆ ಕೂತಿರುವ ಹಕ್ಕಿಯ ಕಣ್ಣು ಕಂಡು ಬಂತು, ದ್ರೋಣಾಚಾರ್ಯ ಅವರು ತೋರಿಸ್ತಾರೆ. ಆ ಒಂದು ಕಣ್ಣಲ್ಲಿ ಗುರಿ ಇಟ್ಟು ನಮ್ಮ ಒಂದು ಪ್ರಯತ್ನ ನಾವು ಮಾಡಲಿಕ್ಕೆ ನಮಗೆ ಅನುಕೂಲವಾಗುತ್ತೆ. ಫೋಕಸ್ ಇರಬೇಕಾದ್ರೆ ನಮ್ಮ ಜೀವನದಲ್ಲಿ ಪ್ರಾರ್ಥನೆಯ ಮೂಲಕ, ಎಕ್ಸಸೈಸ್ ಮೂಲಕ, ಮತ್ತೆ ಒಳ್ಳೆ ಸಂಗತಿಯ ಮೂಲಕ ನಮ್ಮ ಫೋಕಸ್ ಬಿಲ್ಡ್ ಮಾಡಬೇಕು. ನಾವು ಡಿಸ್ಟ್ರಾಕ್ಷನ್ಸ್ನ ಅವಾಯ್ಡ್ ಮಾಡಬೇಕು. ನಾವು ಫೋಕಸ್ ಅಂದ್ರೆ ಏನು? Absence of distractions. ಒಂದೊಂದು ಡಿಸ್ಟ್ರಾಕ್ಷನ್ಸ್ನ ಕಂಡುಹಿಡಬೇಕು. ಆಯಿತು, ನನ್ನ ಡಿಸ್ಟ್ರಾಕ್ಷನ್ ನಂಬರ್ 1 ಒಬ್ಬ ಗೆಳತಿ ಇರ್ಬೋದು, ಅಥವಾ ಕುಟುಂಬದಲ್ಲಿರುವ ಒಬ್ಬ ಸದಸ್ಯರಿರ್ಬೋದು, ನಿಮ್ಮದೇ ಆದಂತಹ ಒಂದು ಯಾವುದೋ ಒಂದು ದುರಭ್ಯಾಸ ಇರ್ಬೋದು. ಅದನ್ನು ಸೈಡಿಗೆ ಇಟ್ಟು ಫೋಕಸ್ನ ಬೆಳೆಸಬೇಕು ನೀವು. ಅದರ ಜೊತೆಗೆ ಸತತವಾಗಿ ಪ್ರಯಾಸ ಮಾಡುವಂಥ ಶಕ್ತಿ ನಿಮ್ಮಲ್ಲಿ ಬರಬೇಕು. ಒಂದು ಸತಿ ಸೋಲ್ತೀರಿ, ಏನಾಗುತ್ತೆ? ಕಾಂಪಿಟೇಟಿವ್ ಎಕ್ಸಾಮ್ ಆಗಲಿ, ಒಂದು ಬಿಸ್ನೆಸ್ ಆಗಲಿ, ನೀವು ಸಾಹಿತಿ ಆಗಬೇಕು ಒಂದು ಕನಸಿರಲಿ, ದಾರಿಯಲ್ಲಿ ಹೋಗೋದು ಕೊನೆಯ ಅಂಶ ನಿಮಗೆ ಗೊತ್ತಿದೆ, ಏನಾಗಬೇಕು ಅಂತ ಗೊತ್ತಿದೆ, ಹೇಗೆ ಹೋಗಬೇಕು ಅಂತ 90% ಜನರಿಗೆ ಗೊತ್ತಿರುತ್ತೆ. Almost everyone knows ಯಶಸ್ಸಿಗೆ ದಾರಿ ಏನು, ಯಶಸ್ಸು ಏನು ಅಂತ ಗೊತ್ತು, ನಿಮ್ಮ ಬಗ್ಗೆ ನಿಮ್ಗೆ ಗೊತ್ತಿದೆ. ಆದರೆ ಹೋಗು ನಡ್ತಿರಲ್ಲ, ಆವಾಗ ನೀವು ಬೀಳ್ತೀರಿ. ಬಿದ್ದು ಎದ್ದೇಳಿ ಮತ್ತೆ ಹೋಗುವ ಒಂದು ಪ್ರಯತ್ನ ಎಲ್ಲ ಜನ ಮಾಡಲ್ಲ, ಹಾಗೆ ನಿಂತ್ಕೊಳ್ತೀರಿ. ಯಾಕೆ? ಕಷ್ಟ, ದುಃಖ, ಪೇನ್ ಅದು ಬಂದಾಗ ನಾವು ನಿಂತ್ಕೊಳ್ತೀವಿ, ಮುಂದೆ ಹೋಗೋದು ಬೇಡ, ಯಾಕಪ್ಪ ನೋವ್ತಾ ಇದೆ. ಆ ನೋವಿನಿಂದ ಹಲವಾರು ಜನ, ಎಲ್ಲ most of the unsuccessful people ಆ ನೋವಿನಿಂದನೇ ವಾಪಸ್ ಹೊರಡ್ತಾರೆ. ನೋವನ್ನ ಅನುಭವಿಸಿ ನೋವಿನಲ್ಲೇ ಜಯವನ್ನು ಕಂಡು ಆ ದಾರಿಯಲ್ಲಿ ಕಂಡು ಸತತವಾಗಿ ಯಾರು ಹೋಗ್ತಾರಲ್ವಾ, ಸತತ ಪ್ರಯಾಸ ಮಾಡುವವರು, ಅವರಿಗೆ ಮಾತ್ರ ಅವರ ಗುರಿ ಸಾಧಲಿಕ್ಕೆ ಸಾಧ್ಯ, ಅವರಿಗೆ ಮಾತ್ರ ಅವ್ರಿಗೆ ಕಂಡಿರುವ ಕನಸನ್ನ ನನಸು ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ಪರ್ಸಿವರೆನ್ಸ್ ಅಂತ ಹೇಳ್ತೀವಿ ಆಂಗ್ಲ ಭಾಷೆಯಲ್ಲಿ, ಸತತ ಪ್ರಯಾಸ. ಸೋಲನ್ನು ಅನುಭವಿಸಿ ಮತ್ತೆ ಗೆಲುವು ಕಡೆ ಹೋಗುವ ಒಂದು ಪ್ರಯತ್ನ ಸತತವಾಗಿ ನೀವು ಮಾಡಬೇಕಾಗಿರೋದು. ಆ ಗುಣ ನಿಮ್ಮಲ್ಲಿ ಬಂದರೆ ಜೀವನದ ಪ್ರೊಫೆಷನಲ್ ಲೈಫ್ ಆಗಲಿ, ಬದುಕಾಗಲಿ, ಭವಿಷ್ಯ ಆಗಲಿ, ನಿಮ್ಮ ಎಲ್ಲ ತರಹದ ಸಿಚುವೇಶನ್ಸಲ್ಲಿ, ಪರಿಸ್ಥಿತಿಯಲ್ಲಿ ನಿಮ್ಮ ಜೀವನಿಗೆ ಅನುಕೂಲ ತರುವಂಥ ಒಂದು ಈ ಗುಣಗಳು ನಿಮ್ಮಲ್ಲಿ, ನಿಮ್ಮ ಮೇಲೆ ಆತ್ಮಶಕ್ತಿ, ಧೈರ್ಯ, ನಂಬಿಕೆ, ಜೊತೆಗೆ ಜೀವನದ ಗುಣ ನಿಮ್ಮ ಬರಬೇಕಾದ್ರೆ ನಿಮ್ಮ ಒಂದು ಗುರಿ ಮೇಲೆ ಏನು ಫೋಕಸ್ ಇರಬೇಕು, ಜೊತೆಗೆ ನಿಮ್ಮ ಒಂದು ಸತತವಾಗಿ ಪ್ರಯಾಸ ಮಾಡಬೇಕಾಗಿರುವ ಗುಣ, ಜೊತೆಗೆ ಸಕ್ಸಸ್ ಬಂದಾಗ ಅಹಂಕಾರವನ್ನು ಕೆಳಗಿಳಿಸಿ ಒಂದು ಒಳ್ಳೆ ವ್ಯಕ್ತಿಯಾಗಿ ಸಮಾಜದಲ್ಲಿ ಒಂದು ಪ್ರಯತ್ನ ಪಡುವ ಒಂದು ಗುಣ. ಈ ಗುಣಗಳಿಂದ ನೀವು ಮುಂದೆ ಹೋಗಬೇಕಾಗುತ್ತೆ. ನಿಮ್ಮ ವಿದ್ಯಾಭ್ಯಾಸದಿಂದ ನಿಮಗೆ ಈ ಗುಣಗಳು ಬರಬೇಕಾಗುತ್ತೆ. The knowledge that you are acquiring, these abilities should be inculcated in you. ನಿಮ್ಮಲ್ಲಿ ಆಗದಿದ್ದರೆ ನಿಮ್ಮ ಪೋಷಕರು ನಿಮಗೆ ಇದನ್ನು ಹೇಳಬೇಕಾಗುತ್ತೆ. ಪೋಷಕರಿಗೂ ಕೂಡ ನಾನು ಹೇಳ್ತೇನೆ, ಮಕ್ಕಳಲ್ಲಿ ಈ ಗುಣಗಳನ್ನು ನೀವು ಬೆಳೆಸಿದ್ರೆ ಅವರು ಎಂಥ ಸಿಚುವೇಶನ್ಗೂ ಅರ್ಹರಾಗ್ತಾರೆ, ಫೇಸ್ ಮಾಡಲಿಕ್ಕೆ ಅರ್ಹರಾಗ್ತಾರೆ. ಅದ್ರ ಬಗ್ಗೆ ಗಮನ ವಹಿಸಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.